ಯಸೋದಿ, ಓ ಇದಕ್ಕೆ ಅಲ್ಲಿ ಕೂತಿದ್ದಿ, ಕೂತ್ಕೋ ಚೇರ್ ಮೇಲೆ.
ಅಯ್ಯೋ ಇಲ್ಲಾದ್ರೇನು ಸುಮ್ಕಿರಣ, ಎಲ್ಗೋಗಿದೆ ಕಾಣ್ತಿಲ್ವಲ್ಲ?
ನಿಮ್ಮ ಅತ್ತಿಗೆ ಅಲ್ಲಿ ಲೋಟಗಳು ತೊಳಿತಿದ್ಲು, ನೀರು ಕೊಡಕ್ಕೆ ಅಂತ ಹೋಗಿದೆ ಕಲ. ಕೂತ್ಕೋ ಚೇರ್ ಮೇಲೆ ಅತ್ತಿ.
ಅಯ್ಯೋ ಇಲ್ಲಾದ್ರೇನು ಸುಮ್ಕಿರಣ, ಇಲ್ಲ ಅದಕ್ಕೆ.
ಬತ್ತಾಳು ಬತ್ತಾವಳೆ.
ಎಷ್ಟೊತ್ತಲ್ಲಿ ಬಂದವ ಸತಿ? ಈಗ ಬಂದೆ ಕಣದ್ಕೆ.
ಅದಕ್ಕೆ ಅದನ್ನ ಮಾತಾಡ್ತೇರಿ, ಒಂಚೂರು ಟೀ ಕಾಯಿಸ್ತೀನಿ.
ಏ ಬಿಡ ಅಣ್ಣ, ಏನು ಬಿಡಕ್ಕ ಸುಮ್ಕಿರು. ಮನೆ ತಾವು ಇದ್ದೆ, ರಶ್ಮಿ ಕಾಯಿಸ್ಕೊಟ್ಲು ಕಣ, ಕುಡ್ದುಟ್ಟು ಬಂದೆ ಕಣ. ಎಷ್ಟೊತ್ತಲ್ಲಿ ಬಂದವ ಫೋನು ಮಾಡಿಲ್ಲ. ಅಯ್ಯೋ ಮತ್ತೆ ಬಿಳ್ಕೇರಲ್ಲಿ ಹೊಸಿ ಕೆಲಸ ಇತ್ತು ಸಂಗದ್ದು ಬಂದಿದ್ನ, ಹಂಗೆ ನೋಡ್ಕೊ ಹೋಗೋದಂತ ಬಂದೆ ಕಣ್ರದ್ಕೆ. ಹ್ಞೂ ಪರ್ವಾಗಿಲ್ವಾ, ಸುಮಾರಾಗಿ ಓಡದ ಹೋಟ್ಲು? ಪರ್ವಾಗಿಲ್ಲ ಕಣ್ ಮಗ, ಏನು ಲಾಸ್ ಇಲ್ಲ ಕಣವ, ಪರ್ವಾಗಿಲ್ಲ. ಹೆಂಗೋ ಹಿಂಗೆ ಹೋಗ್ಬಿಟ್ರೆ ಮುಂದಕ್ಕೂ ಹ್ಞೂ ಸರಿ ಆಯ್ತದ ನಮಗೆ. ಹೆಂಗೋ ಬಿಡ್ರದ್ಕೆ, ಹೆಂಗೋ ದೇವ್ರದಿಂದ ಪಾಪ ಈಗ್ಲಾರೇ ಒಂದು ಹೆಂಗೋ ಒಂದು ಒಳ್ಳೇದಾಯ್ತಲ್ಲ.
ಸುಮ್ಮನಿರ್ ಮಗ, ಇದು ಮಾಡ್ಕೊಳ್ಳಿಲ್ಲ ಅಂದ್ರೆ ಭಾಳ ತೊಂದರೆ ಹೋಗೋದು ಕಣ್ ಮಗ. ಯಾವುದೊಂದಕ್ಕೂ ಕಾಸು ಕೊಡಿ ಕಾಸು ಕೊಡಿ ಅನ್ಕೊಂಡು ಅವ್ವನ್ ಕೇಳಬೇಕು, ಇಲ್ಲ ಮಾದೇವ ಗೋವಿಂದನ್ ಕೇಳಬೇಕು. ಈಗ ಒಂದು ಮದುವೆಗೆ ಹೋಲಿ, ಒಂದು ಮುಂಜಿಗೆ ಹೋಲಿ, ಅಲ್ಲಿ ಮುಯ್ಯಕ ಕಾಸು ಬೇಡವಲ್ಲ. ಏನು ಮಾಡಿ ಎಲ್ಲ ಅವ್ವನ್ ಕೇಳ್ಕೊಂಡು ಕೂತ್ಕೋಬೇಕು. ಅವ್ವ ಏನು ಕಾಯ ಕಾಯ ಅನ್ನೋದು. ಈಗ ಹನ್ನೆರಡು ಇಪ್ಪತ್ತು ಭಂಗ ಮಾಡೋರು ಇನ್ನೇನು ಇನ್ನೇನು ಕಾಯಂಗಿ ಅಂತ ಇದ್ದಾರ. ನನಗೆ ಒಂಥರ ಬೇಜಾರಾಗೋದು. ಇವಳ್ಗೆ ಆಗಲೇ ಹೇಳಿದೆ ನಾನು ಒಂದು ವರ್ಷದಿಂದನೇ ಹಿಂಗೊಂದು ಹೋಟ್ಲು ಮುಡ್ಗತಕ್ಕಲ್ಲ ಅಂತ ನಿಮ್ಮ ಅವ್ವನ ತಾವು ಇಸ್ಕೊಡುವ ಒಂದು ಹೆಸರು ಅಂತ ಜಗಳ ಕಡಿತಲ್ಲ. ಆಗಲೇ ಹೇಳಿದೆ, ಇವಳು ನನ್ನ ಮಾತು ಮೇಲೆ ನಂಬಿಕಿಲ್ದಾನೆ ಇಸ್ಕೊಡಿತಿಲ್ಲ. ಈಗ ಹೆಂಗೋ ಮಾಡಿದ್ಕೆ ಹೆಂಗೋ ದೇವ್ರದಿಂದ ಒಂದು ಒಳ್ಳೇದೊಂದು ಆಗದೆ ಕಣವ.
ಅದ್ನೆಲ್ವಣ ಕೇಳೋದು, ಹೆಂಗೋ ಚೆನ್ನಾಗಿದ್ರು ಸಾಕಣಣ. ನನಗಂತೂ ಭಾಳ ಖುಷಿ ಆಯ್ತದೆ. ಸಂಪಾದನೆ ಮಾಡೋದು ಮುಖ್ಯ ಅಲ್ಲಣ್ಣ, ನಿನ್ನ ಕೈ ಬಿಗಿಲ್ಲ, ಅತ್ತಾಗಿತ್ತಾಗ ಹಾಕಬೇಡ ನೀನು, ಅದಕ್ಕೆ ಕೈಲಿ ಕೊಟ್ಟು ಮಡ್ಗಿಸ್ಕೊ.
ಓ ದುಡ್ಡು ಕಾಸನೇ ಬೇರೆ ಇಲ್ಲ ಅವಳೇ ಕಣವ, ನಂದು ಏನೂ ಇಲ್ಲ. ನಾನು ಬರೀ ಟೀ ಕಾಯ್ಸೋದು, ಬೋಂಡ ಬೇಯಿಸೋದು ಇಷ್ಟೇ ಕೆಲಸ ನನಗೆ. ಒಂದು ಏನು ದಿವ್ಸಕ್ಕೆ ನೂರು ಇನ್ನೂರು ಕೊಡ್ತಾಳೆ.
ನೋಡ್ ಮಗ, ಏನು ಅನ್ಕೊಳಕಿಲ್ಲ ನೀನು, ನಮ್ಮ ಅಣ್ಣನ ಕೆಲ್ಸಕ್ಕೆ ಇಸ್ಕೊಂಡಳ, ನಮ್ಮ ಅತ್ತಿಗೆ ಅನ್ಕೊಳಕಿಲ್ಲ, ಹೆಂಗೆ ಮಾತಾಡ್ತಾರೆ ನೋಡು. ಪರವಾಗಿಲ್ಲ ಸುಮ್ಕಿರೋದಕ್ಕೆ ನಾನೇ ಕಂಗೆ ಅನ್ಕೊಳ್ಳನಿ. ಈಗ ಗಂಡಸ್ರ ಕೈ ಬಿಗಿರೇಕಿಲ್ಲ, ನೀವಾರ ಬಿಗಿಯಾಗಿ ಮಡಗ್ತೀರಿ ಸುಮ್ಕಿರಿ, ಅದ್ರಲ್ಲಿ ತಾನೇ ಏನು ತಪ್ಪು? ಈಗ ನೀವು ಕಷ್ಟಪಟ್ಟು ಮಾಡ್ತೇ ಅಲ್ವಾ, ಆಮೇಲಿಂದ ದುಡ್ಡು ಯಾರು ಎತ್ಕೊಟ್ಟವ್ರು ಬಂಡವಾಳ್ಗೆ ನೀವೇ ತಾನೇ ಮಡಿಕೊಂಡ್ರೆ ತಾನೇ ಏನಂತೆ. ಈಗ ಒಂದು ಲಕ್ಷ ಎತ್ಕೊಂಡು ನಿಂತಿದ್ದೀರಿ, ಆ ಚೀಟಿ ಪಾಟಿ ತೀರ್ಸ್ಬೇಡ್ದ, ತೀರ್ಸ ಸುಮ್ಮನೆ ಅದಾರ.
ಅಕ್ಕ ಹೋಯ್ತವಿ ಕೇಳ್ಬೇಕಾ ನಿಮ್ಮ ಅದಕ್ಕೇನೆ. ಒಂದು ದಿವಸ ತೊಂದರೆ ಮಾಡಿಲ್ಲ ಕಣ್ಮಗ, ಹೆಂಗೋ ಕಟ್ಕೊಂಡು ಹೋಯ್ತೇವಿ.
ಒಣ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ರಣ. ನನಗೆ ಯಾಕೆ ಕಣೆ ನೋಡಂಗಾಯ್ತು. ಆಮೇಲಿಂದ ಹೋಟ್ಲು ಓಪನ್ ಆದ್ಮೇಲೆ ಬಂದೇ ಇದ್ದಿತ್ತಿಲ್ವಲ್ಲ, ನೋಡ್ದಂಗೂ ಆಯ್ತದ, ಇಕ್ಳು ಮಕ್ಳನ್ನ ನೋಡ್ಕೊಂಡು ಹೋಗಾಯ್ತದೆ ಅನ್ಕೊಂಡು ಬಂದೆ.
ತಾಲ್ಕಾಲ್ ತಂದು ಕೊಟ್ಟಿದ್ದೆ ಕಣವ, ಊಟ ಮಾಡ್ದ?
ಇಲ್ಲ ಕಣಣ್ಣ, ಮಾಡಿಲ್ಲ, ಮಾಡ್ತೀನಿ ಸುಮ್ಕಿರ. ಆಮೇಲೆ ಆಯ್ ಸುಮಾರು ತಗದೆ ಊಟ ಮಾಡ್ಕೊ ಬರೀ ಬಾಬಾ. ಅಯ್ಯೇ ಲೇಟಾಗಿ ಊಟ ಮಾಡಿದೆ ಕಣದ್ಕೆ, ಹೊಟ್ಟೆ ಸಿಕ್ಕಿಲ್ಲ ಕಣ್ ಸುಮ್ಕಿರು. ನಡಿ ಮನೆಗಾರ ಹೋಗದ. ಅಯ್ಯೋ ಇಲ್ಲಾದ್ರೆ ಸುಮ್ಕಿರೋದಕ್ಕೆ ಗಾಳಿ ಬೀಸ್ತದ ಚೆನ್ನಾಗಿ.
ಊಟ ಮಾಡಕ್ಕೆ ಊಟವಾ
ಮಾಡ್ತೀನಿ ಸುಮ್ಕಿರಣ. ಉಳ್ಕೊ ಇವತ್ತು ಮಗ, ಹೋಗ್ಬೇಡ. ಇಲ್ಲ ಕಣದ್ಕೆ ಹೋಗ್ಬೇಕು ನಾನು, ಒಂದು ನಾಲ್ಕು ಗಂಟೆ ಗಂಟೆ ಇದ್ಬಿಟ್ಟು ಹೋಯ್ತೀನಿ.
ಮಗ? ಏನು ಮಾಡಕ್ಕೆ ಕೆಲಸ ಇಲ್ಲ ನಿನಗೆ, ಸುಮ್ಕಿರ್ಲ ಅದಕ್ಲ.
ಅಯ್ಯೋ ಸುಮ್ಮನಿರಣ, ಇಲ್ಲ ಕಣ ನಾಳೆ ಏನು ಎಲ್ಲಿಗೋ ಹೋಗ್ಬೇಕು.
ನಿನವ ಬಾವ ಹೆಂಗಿದ್ದದು?
ಅಯ್ಯೋ ಹೆಂಗಿರೋದು ಯಾರಿಗ್ ಗೊತ್ತು, ಏನೋ ಮಾತಾಡೋಣ. ಅಲ್ಲ ಕಣ್ಮಗ, ಮಾತು ಕಿತ್ತಾಡ್ಸಕ್ ಬರೋಕಿಲ್ಲ ಹಳೆ ಮನೆ ತಕ್ಕೆ. ಬರೋಕಿಲ್ಲ ಬರೋಕಿಲ್ಲ, ಆಗ ಮೊದ್ ಮೊದ್ಲು ಬರ್ತಿದ್ರು, ನಾನು ಯಾವಾಗ ಕಂಡೀಷನಾಗ ಮಾತು ಬಿಟ್ಬಿಟ್ಟೆ, ಆ ತವಿನ ಬರೋಕಿಲ್ಲ.
ಹಂಗಲ್ಲ ಮಗ, ನೀನ್ ತಾನೇ ಹಿಂಗೆ ಆಟ ಮಾಡ್ಕೊ ಕೂತ್ಕೊಂಡ್ರೆ ಚಂದ್ವಾ? ಬಾವಂಗ ಊಟ ಗಿಟಕ್ಕೆಲ್ಲ ಹೆಂಗೆ ಮಾಡ್ಕೊಂಡಿದ್ದದು?
ಅಯ್ಯೋ ಹೆಂಗಾರು ಮಾಡ್ಕೊಳ್ಳ ಹಾಕಣ, ನಾನು ಇರ್ತಿದ್ದಿಲ್ವಣ ಅಚ್ಚುಕಟ್ಟಾಗಿ, ಇದ್ರ ಇರ್ಸ್ಕತ್ತಿತ್ತಿ ಇರ್ಸ್ಕೊಂಡಿದ್ರೆ ಇರ್ತಿದ್ದಿಲ್ಲ ಅಂತಿದ್ನ ನಾನು.
ನನ್ನ ಹೆಂಗೆಲ್ಲ ಹೊಟ್ಟೆ ಉರ್ಸಿದ್ರು ನೋಡು.
ಮತ್ತೆ ಅಡುಗೆ ಪಡ್ಗೆಗೆಲ್ಲ ಹೆಂಗೆ ಮಾಡ್ಕೊಳೋದು?
ಅವರೇ ಮಾಡ್ಕೋತಾರೆ, ಮಾಡ್ಕೊ ಉಂಡ್ಲ ಹಾಕು. ಆಗ ಸೂರ್ಯಚಂದ್ರ ಅವರೆಲ್ಲ ಹೆಂಗಿದಾರಲ್ಲ, ಯಾರು ಗೊತ್ತದಕ್ಕೆ ಫೋನ್ ಮಾಡೋದು? ನನಗೊಂದು ಫೋನು ಮಾಡಕ್ಕಿಲ್ಲ ಕಣದ್ಕೆ. ರತ್ತೆ ಮನೆ ಸೇರ್ಕೊಂಡವ್ರು ಇಬ್ರುವೆ ಚಂದವತ್ಕೆ. ನಾನು ಬಂದು ಇಷ್ಟು ದಿವಸ ಆಯ್ತಲ್ಲ, ಯಾಕಮ್ಮ ಹಳೆ ಮನೆಗೆ ಹೋಗಿದ್ದಿ ಏನಮ್ಮ ಎಂತಮ್ಮ ಅಂತ ಒಂದು ದಿವ್ಸಲಾರ ಅವ್ರು ಕೇಳಲಿಲ್ವಲ್ಲ. ಹಂಗಾರೆ ಎಡ್ತೀರ ಮುಖ್ಯವ್ರ ಹಂಗೆ ಮುಖ್ಯ ಆಗಿತ್ತಿಲ್ವತ್ಕೆ, ನಾನು ಸಾಕಿತಿಲ್ವ ಸಲ್ವಿತಿಲ್ವ, ನಾವು ಎಷ್ಟು ಕಷ್ಟಪಟ್ಟು ಸಾಕಿ ಸಲ್ವಿದ ಅಂತ ನಿಮ್ಗೆ ಗೊತ್ತಿಲ್ವತ್ಕೆ. ಹೆಂಗೆಲ್ಲ ಹೊಟ್ಟೆ ಉರಿಸ್ತಾರೆ ಗೊತ್ತಾ?
ಮಗ ತಲೆಗೆಡ್ಸ್ಕೊಬೇಡ, ಸುಮ್ಕಿ ಎಷ್ಟು ದಿವಸ ಇದ್ದಾರೆ ಇರ್ಲಂತೆ. ಒಟ್ಟಿಗೆ ಬಾವನು ಹೋಗಿರೋದು ಕಾಣೆ ಅಲ್ಲಿಗೆ.
ಇಲ್ಲ ಇಲ್ಲ, ಇವ್ರು ಹೋದಾರ ಈ ಮರೆಯ ನಿನ್ನ ಕರ್ಕ ಬಂದ್ರೆ ಅವ್ರಿಗೆ ಸಾಮಾನು ಗೀಮಾನು ತೆಗೆದು ಕೊಡ್ಬೇಕಾಯ್ತದೆ, ಹಂಗೆ ಹಿಂಗೆ ಅಂದ್ಕೊಂಡು ಮಾಮೂಲಿ ಇದ್ದಿದ್ದೆ ಅಲ್ವಾ. ನಾನಂತೂ ಮಾತಾಡ್ಸಿಲ್ಲ ಕಣಣ್ಣ, ನಾನು ಮಾತಾಡ್ಸಿಲ್ಲ. ಒಟ್ಟಿಗೆ ಬತ್ತೇ ಇರ್ತಾನೆ ಆಗಾಗ ಅವ್ರು ದೊಡ್ಡವಂತಕ್ಕೆ ಬಂದ್ಬಿಟ್ಟು ಗಿನ್ಬಿಟ್ಟು ಇದು ಮಾಡ್ತಾನೆ. ನಾನಂತೂ ಮಾತಾಡ್ಸಿಲ್ಲ ನಾನು. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದ ಮಗ ಮಾತಾಡ್ಸ್ಬೇಕಲ್ವಾ? ಇಲ್ಲ ಕಣದ್ಕೆ, ನನಗೆ ತೋರ್ಸ್ಕೊಬಿಟ್ಟು ನಾನು ಅವನ್ನ. ನಾನು ನೋಡಿ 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 ಅವನು ಅವತಾರ ಸಾಕಾಗಿ ಹೋಗಿತ್ತು ಕಣಕ್ಕೆ. ಏನು ಒಂದ್ಸಲ ಎರಡು ಸಲ ಸರಿ ಮದುವೆ ತಾವಿ ನಾನು ಬರೀ ಹೊಡ್ದಾಡಿ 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 ಬೆಪ್ಪು ರೋಗ ಬಂದಂಗೆ ಆಯಿತು. ಈಗ ಹೆಂಗೋ ನಿಮ್ದೇ ಇವನಿ. ನಿಮ್ಮ ಅತ್ತೆ ಮಾವ ಅವ್ರು ಚೆನ್ನಾಗವ್ರೆ, ಮಾತಾಡ್ಸ್ತಾರೆ? ಹ್ಞೂ ಮಾತಾಡ್ತಾರೆ. ಮಾವನ್ಗೂ ಹುಷಾರಿಲ್ಲ ಕಣಣ್ಣ. ಯಾಕೆ ಯಾಕವ ಏನಾಗಿತ್ತು? ಅಯ್ಯೋ ಯಾಕಣ್ಣ ಬೇದಿ ಜಾಸ್ತಿ ಆಗ್ಬಿಟ್ಟು ಹ್ಞೂ ತುತ್ತು ಕಟ್ಟಾಗಿ ಹೋಗದೆ. ಇನ್ನೇನು ಇನ್ನೊಂದು ವಾರ ಇದ್ದದೋ ಇನ್ನೊಂದು ಹದಿನೈದು ಇದ್ದದೋ.
ಅಯ್ಯೋ ಪಾಪ ಒಯ್ಯನ್ಗೆ ಏನು ಆ ಕಾಲದಿಂದ ಇಲ್ಲಿ ಗಂಟು ಬರೀ ಬೇದಿ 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 ಅಂದ್ಕೊಂಡು ಬೇದಿನ ಜೀವ ಬಿಡ್ತದಲ್ವ. ಯಾಕಂಗಂತೆ? ಎಲ್ಲಾರು ಒಂದು ಒಳ್ಳೆ ತಕಾರ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೂರದಲ್ವವ.
ಇವಣ್ಣ ಯಾರು ನೋಡರಣ್ಣ, ಮುತುವರ್ಜಿ ವಹಿಸ್ಕೊಂಡು ಯಾರು ನೋಡೋರು ಪಾಪ. ಅವ್ರ ಮಗ ಏನೋ ಒಂದ್ಸತಿ ಮೈಸೂರಲ್ಲಿ ಕರ್ಕೊಂಡು ಹೋಗಿದ್ರು. ಅವರು ಕ್ಯಾನಿಂಗ್ ಗಿನಿಂಗ್ ಏನೋ ಮಾಡಿಬಿಟ್ಟು ಏನೂ ಇಲ್ಲ ಒಂಚೂರು ಹಿಡ್ತವಾಗಿ ತಿನ್ನಲಿ, ಬೋಂಡ ಬಜ್ಜಿ ಅದು ಇದು ಅಂತ ತಿನ್ಬೇಡ್ದು, ಹೊಸಿ ಹಿಡ್ತವಾಗಿ ತಿನ್ನಬೇಕು, ವಯಸ್ಸಾದ್ಮೇಲೆ ಎಲ್ಲರದು ಇಷ್ಟೇ, ಏನು ತೊಂದರೆ ಇಲ್ಲ ಕರ್ಕೊಂಡೋಗಿ ಅಂದರು ಕಣಣ್ಣ. ಅವರು ಎಲ್ಲನ ಕ್ಯಾನಿಂಗು ಪ್ಯಾನಿಂಗು ಅನ್ಕೊಂಡು ಒಂದು ಇಪ್ಪತ್ತು ಸಾವಿರ ಕಂಟ್ಲೆ ಎಲ್ಲನ ಖರ್ಚು ಮಾಡ್ಕೊಂಡು ಮಾಡಿಸ್ಕೊ ಬತ್ತು ನಮ್ಮ ಭಾವನವೇ. ಮಾಡಿಸ್ಕೊ ಬಂದು ಬಿಟ್ಬಿಟ್ಟು ಹೋದ್ ಮಾರೇ, ಇನ್ನು ತಿರುಗಿ ನೋಡಿಲ್ಲ ಪಾಪ. ಇನ್ನೊಂದು ಆರು ಹದಿನೈದು ಊಟ ಅಲೆ ಬುಟ್ಟಿ ಒಂದು ತಿಂಗಳಾಗದೆ. ಹಂಗುವೆ ಊಟ ಉಂಡೋರು ಬೇದಿ, ನೀರು ಗೀರು ಕುಡಿತದಲ್ಲ ಜ್ಯೂಸು ಗೀಸ, ಹಂಗುವೆ ಬೇದಿ ಪಾಪ. ಏನು ಮಾಡಿರಿ ನಮ್ಮ ಅತ್ತೆಗೆ ಬರೀ ಅದೇ ಒಂದು ಯತ್ನೆ.
ಹಂಗಾರೆ ಹೊಂಟ್ಬಿಟ್ಟದ?
ಹೇಳಕ್ಕಾಯ್ಕಿಲ್ಲ ಕಣಣ್ಣ ಒಟ್ಟಿಗೆ. ಈ ಸತಿ ಭಾಳ ಇದಾಗ್ಬಿಟ್ಟದೆ, ಭಾಳ ಹಿಂಸೆ ಆಗದೆ ಕಣಣ್ಣ.
ಅಯ್ಯೋ ಏನು ಮಾಡೋಕ್ಕಾಗಿಲ್ಲ ಕಣ್ ಮಗ, ವಯಸ್ಸಾಯ್ತಾ ಎಲ್ಲಾರ್ದು ಅಷ್ಟೇ.
ಹ್ಞೂ ಹಂಗಾರೆ ಅಡುಗೆ ಪಡ್ಗೆ ಏನಾರು ಮಾಡ್ಕೊಡ್ತೀನಿ ನೀನೇ? ಹ್ಞೂ ನಾನೇ ಮಾಡ್ಕೊಡ್ತೀನಿ. ಇನ್ನೇನು ಮಾಡಿರಿ ಅತ್ತೆ ಪಾಪ ಅಲ್ಲಿ ಮಾವನಿಗೆ ಎತ್ತದು ಇಳ್ಕೋದು ಇದೇ ಆಯ್ತದಲ್ಲ, ಇನ್ನು ಕಂಡು ಕಂಡುವೆ ಹಂಗತ್ಕೆ. ನಾನೇ ಯಾವಾಗ ಹಳೆ ಮನೆಗೆ ಹೋಗಿ ಸೇರ್ಕೊಂಡು ಆ ತಾವಿಂದ ನಾನೇ ಅಡುಗೆ ಗಿಡ್ಗೆ ಮಾಡ್ತೀನಿ. ಹಾಂ ಹೆಂಗೋ ಹೊತ್ತಾಗಿ ಅಚ್ಚುಕಟ್ಟಾಗಿ ಸದ್ಯಕ್ಕೆ ಹೆಂಗೋ ಹೋಯ್ತಾವನಿ ಕಣದಕ್ಕೆ. ಹೆಂಗೋ ನೀವೆಲ್ಲ ಹೇಳಿ ಅವಂತ ಒಂದು ಹತ್ತು ಲಕ್ಷ ದುಡ್ಡು ಇಸ್ಕೊಟ್ಟಿರೋದಕ್ಕೆ ಆ ಬಡ್ಡಿ ದುಡ್ಡಲ್ಲಿ ಹೆಂಗೋ ಜೀವನ ಮಾಡ್ಕೊ ಹೋಯ್ತೇವನಿ ನಾನು.
ಓ ಪರವಾಗಿಲ್ಲ ಬಿಡವ, ಹೆಂಗೋ ನೀನು ಚೆನ್ನಾಗಿದ್ದಿ ಅಂತ ಅಂತೀಯಲ್ಲ, ನಮ್ಗೆ ಅಷ್ಟೇ ಸಾಕು. ಏನು ಯಾವಾಗಲೂ ಬಾವನ್ ಹೊಡ್ತಾವ ನಮಗೆ ಕೇಳಿ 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 ಹುಚ್ಚಿಡ್ದೋದಂಗಾಗಿತ್ತು. ಈಗ ಹೆಂಗೋ ನಿಮ್ಮದೇ ಜೀವನ ಅಂತೀಯಲ್ಲ, ಚೆನ್ನಾಗಿರು.
ಹೆಂಗೋ ನೀನು ಚೆನ್ನಾಗಿರೋಣ, ಹೆಂಗೋ ಇಷ್ಟು ಚೆನ್ನಾಗಿದ್ದೀಯಲ್ಲ, ನಂಗೆ ಅಷ್ಟೇ ಖುಷಿ ಆಯ್ತದೆ. ಎಲ್ಲರೂ ಸುಮಾರು ಜನ ಹೇಳ್ತಾರೆ ಕಣಣ್ಣ, ಇಲ್ಲಿಯವರು ಅಲ್ಲಿಗೆ ಬರ್ತಾರಲ್ಲ ಹಂಗೂ ಅವತ್ತೊಂದಿನ ಇದಕ್ಕೆ ಕ್ವಾಟೆಗೆ ಮದುವೆಗೆ ಹೋಗಿದ್ನ, ಅಲ್ಲುವೇ ಅದೇ ಅವು ಜಯರಮಣ ಅವ ಅಣ್ಣ ಸಿಕ್ಕಿತ್ತು. ಅದೇ ಇವರು ಅಣ್ಣ ಜಯರಮಣ ಹಳ್ಳಿ ಮ ಹಳ್ಳಿ ಮರ ಹಳ್ಳಿ ಮರದ ಗೊತ್ತಿಲ್ಲ ಮನೆ ಐತಲ್ಲ.
ಹ್ಞೂ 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 ಬೇರಮ್ಮ.
ಹ್ಞೂ, ಅವ ಅಣ್ಣ ಸಿಕ್ಬಿಟ್ಟು ಹೊಸಿ ಹೊಗಳ್ತಿತ್ತಿಲ್ಲ ನಿನ್ನ. ಒಳ್ಳೆ ಚೆನ್ನಾಗಿ ಮಾಡ್ಕೊಬೈತಾನೆ, ಆಗಾರ ಕುಡ್ಕೊಂಡು ಇಸ್ಪಿಟ್ ಆಡ್ಕೊಂಡು ಚೆಂಗ್ಲಾಡ್ಕೊಂಡು ನಿಂತಿದ್ದ. ನಿಮ್ಮ ಅಣ್ಣ ಭಾಳ ಚೆನ್ನಾಗಿ ಮಾಡ್ತಾನೆ ಕಣವ. ಮನೆ ಅಂಗಡೀಲಿ ಎಲ್ಲ ಹೋಟ್ಲು ಹಂಗೆ ಹೋದೆ, ಅಂಗಡಿ ಹಂಗೆ ಹೋದೆ, ಎಲ್ಲ ಐಟಮ್ಗಳು ಮಡಿಕೊಂಡವನೆ. ಒಳ್ಳೆ ವ್ಯಾಪಾರನೂ ಆಯ್ತದೆ, ಎಲ್ಲವ ಒಳ್ಳೆ ಪೈನಾಗಿ ಮಾಡ್ತಾರೆ ಅಂತ, ಒಳ್ಳೆ ಕ್ವಾಲಿಟಿಯಾಗಿ ಮಾಡ್ತಾರೆ, ಚೆನ್ನಾಗದೆ ಅಂತ ಅಂತಾರೆ ಜನಗಳುವೆ. ನಾನು ತಿಂದು ನೋಡೀನಿ, ಟೀ ಕಾಫಿ ಎಲ್ಲ ಕುಡ್ದೀನಿ, ಒಳ್ಳೆ ಚೆನ್ನಾಗದೆ ಕಣವ. ಎಣ್ಣೆ ಗಿಣ್ಣೆ ಎಲ್ಲನೂ ಒರಿಜಿನಲ್ ಎಣ್ಣೆಲೇ ಬೇಯಿಸ್ತಾರೆ ಅಂದ್ಬಿಟ್ಟು ಹೊಗಳ್ತಿದ್ರು ಕಣಣ್ಣ.
ನೋಡು, ಅಷ್ಟು ಹೊಂದ್ಸ್ಕೊಂಡ್ರೆ ಸಾಕಲ್ಲ ಮಗ. ಏ ನಾನು ಇಲ್ಲೇ ತಗೊಳದಕ್ಕಲ್ಲ ಸುಮಾರಾಗಿ ಲೋಕಲ್ ಎಣ್ಣೆನೇ ಅತ್ತಗೆ ಅಂದೆ. ಮಾದೇವ ಒಪ್ನಿಲ್ಲ, ಆರೋಗ್ಯ ಹಾಳು ಮಾಡೋದು ಜನರ ಆರೋಗ್ಯವ. ಒರಿಜಿನಲ್ ಎಣ್ಣೆ ತಕಪ್ಪ, ಬೇಕಾದ್ರೆ ಒಂದು ಹತ್ತು ರೂಪಾಯಿ ಜಾಸ್ತಿ ಯಾರು ಸಿಕ್ಕಿಲ್ಲ, ಆ, ಆರೋಗ್ಯ ಹಾಳು ಮಾಡ್ಬಿಡ್ದು ಜನಗಳ್ದ ಅಂತ ಅಂದ್ಬಿಟ್ಟು ಅವನೇ ಅಲ್ಲಿ ಮೈಸೂರಿಂದನೇ ತಂದ್ಬಿಡ್ತಾನೆ. ಎಲ್ಲ ಪದಾರ್ಥನೂ ಎ ಒನ್ ಪದಾರ್ಥನೇ ತರೋದು.
ಅಣ್ಣ ಸುಮ್ಕಿರು, ನಾವು ಈಗ ಅವ್ರು ಕಾಸು ಕೊಡ್ದನ್ ಕಲ್ ಕೊಟ್ಟಾರ, ಅದ್ರ ತಕ್ಕನಾಗ ನಾವೇ ಒಳ್ಳೆ ಪದಾರ್ಥ ಕೊಡ್ಬೇಕು ತಾನೇ. ಹ್ಞೂ ಕಣ್ಮಗ, ಮಾದೇವನ ಅದನ್ನೇ ಹೇಳಿದ್ದು. ಪಾಪ ಅವ್ರೇನು ದುಡ್ಡು ಕೊಡ್ದಾನೆ ಕಲ್ ಕೊಟ್ಟಾರ, ಅದ್ರ ತಕ್ಕನಾಗ ನಾವು ಕೊಡ್ಬೇಕಲ್ವ ಅಂತಾನೆ ಅನ್ನೋದು ಕಣ್ಮಗ. ಹಂಗೋ ಕಣದ್ಕೆ ನನಗೆ ಒಂಥರ ಸಮಾಧಾನ ಆಯಿತು. ಯಾವಾಗಲೂ ನಿಮ್ಮ ಅಣ್ಣ ಅಲ್ಲಿ ಬಿದ್ದಿದ, ಇಲ್ಲಿ ಬಿದ್ದಿದ, ಅಲ್ಲಿ ಕುಡ್ಕೊಂಡು ಬಿದ್ದಿದ, ಇಲ್ಲಿ ಇಸ್ಪಿಟ್ ಆಡ್ತಿದ್ದ ಅಂತ ಅನ್ನೋರು. ಈಗ ಒಂಥರ ನೆಮ್ಮದಿ ಕಣಣ್ಣ. ಹೆಂಗೋ ಸದ್ಯಕ್ಕೆ ನೀವು ಚೆನ್ನಾಗಿದ್ಬಿಟ್ರೆ ನಾನು ದೂರದಿಂದ ನೋಡಿ ಸಂತೋಷ ಪಟ್ಕೊತೀನಿ, ನಮ್ಮ ಅಪ್ಪನ ಮನೆ ಎಷ್ಟು ಚೆನ್ನಾಗದಲ್ಲ ಅಂತ. ಅಯ್ಯೋ ನಾನು ಹಂಗು ನಿಮ್ಮ ಅಣ್ಣನ ಮೇಲೆ ನಂಬಿಕೆನೇ ಇದ್ದಿತ್ತಿಲ್ಲ ಕಣ್ಮಗ. ಅಯ್ಯೋ ಇವ್ನು ಮಾಡ್ದಂಗೆ ಆಯ್ತಾ, ಆಮೇಲೆ ಸಾಲ್ಗಾತಿ ಮಾಡ್ಬಿಡ್ತಾನೆ ನನ್ನ ಅಂತ ಹೊಸಿ ಹಿಂಸೆ ಆಗಿತ್ತಿಲ್ಲ ನನಗೆ, ಹೆದರಿಕೆ ಆಗತ್ತು, ಆ ಪಾಟಿ ಹೆದರ್ಕಾಯ್ತಿತ್ತು. ಮಾಡೇ ಮಾಡ್ತೀನಿ ನಾನು ತಕೊಡು ಅಂದ್ರೆ ಆಗಿದೆ ಅಲ್ಲಿ. ಅಕಸ್ಮಾತ್ ಅವ್ರೇನೋ ತೀರಿಸ್ತಕ್ಕ ಆಗಿಲ್ಲ ಅಂದರೆ ನಾನು ಬೇಕಾದ್ರೆ ಹೋಗಿ ಕೆಲಸ ಕೆಲಸಕ್ಕೆ ಹೋಗಿ ತೀರ್ಸ್ಕೊಬಿಡಕ್ಕಾಯ್ತದೆ ಅಂದ್ಬಿಟ್ಟು ಧೈರ್ಯ ಮಾಡಿ ತೆಗೆದುಕೊಟ್ಟೆ ಮಗ. ಈಗ ಏನಿಲ್ಲ ಮಗ, ಅಚ್ಚುಕಟ್ಟ ಮಾಡ್ಕೊ ಹೋಯ್ತಾಯಿ. ಒಂಚೂರು ಕೆಲಸ ಕೆಲಸ ಇಲ್ದಾನೆ ಇದ್ದ ಶ್ರಮ ಪಡ್ದಾನೆ ದುಡ್ಡು ಕಸ್ಪ ಅಂದ್ರೆ ಬಂದದವ. ಒಟ್ಟಿಗೆ ಈಗ ನಾನು ಇಬ್ರು ಸೇರ್ಕೊಂಡು ಕೆಲಸ ಮಾಡ್ಕೊತೀವಿ. ವಾಲ್ಗಿಲ್ತಕ್ಕೆ ಹೋಗಕ್ಕಾಕಿಲ್ಲ ಕಣ್ಮಗ. ಏನು ಏನು ಹಾಕಿದಿರೋದಕ್ಕೆ ಒಂದ್ಸಿ ತಡ್ನಿ ಉಳ್ಳಿ ಅವನ ಚೆಲ್ಲಿವಿ ಮಗ, ನೀನು ಮಾಡಿಲ್ಲ. ಹೊಸಿ ಮೆಣಸ್ಕೆನು ಟೊಮೆಟೆನೂ ಹಾಕಿದ್ದು, ಟೊಮೆಟೆ ಗಿಡನೂ ಸುಮಾರಾಗಿ ಇಷ್ಟಿಷ್ಟು ಉದ್ದ ಪಡ್ಡೆ ಆಗವ ಈಗ. ಅದೇ ಹೊಲಗಿಲ ಉಳ್ಸಿ ಗೊಬ್ಬರ ಗಿಬ್ರ ನೋಡ್ಬೇಕು. ಇಲ್ಲಿ ಇತ್ತಾಗ ಅತ್ತಾಗ ಓಡಾಡಕ್ಕೆ ಹಾಕಿಲ್ಲ ಮಾವದಲ್ಲ. ಆಮೇಲೆ ಆಳು ಕಾಳು ಕಟ್ಕೊಂಡು ಹೆಂಗೋ ಮಾಡ್ಕೊಳ್ಳೋದು, ಇನ್ನೇನು ಮಾಡಿ ಅದು ಮಾಡ್ರದಕ್ಕೆ ಆರಂಭನೂ ಬಿಡಬೇಡಿ, ಮಾಡ್ಕೊಳ್ಳಿ ಸುಮ್ಮನೆ. ಲತ ಚೆನ್ನಾಗಿ ಹೊಡೋದಕ್ಕೆ ಸುಮಾರಾಗಿ ಮಾಡ್ಕೊ ಹೋದಳು, ಆಗ್ಲಂಗೆ ಆಡಳು. ಏನಿಲ್ಲ ಮಗ, ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ ಕಣ್ಮಗ.
ಕುತ್ಕೊ ಮಾತಾಡ್ತೀರಿ ಇಲ್ಲಿ, ಟೀ ಕಾಯಿಸ್ಬಿಡ್ತೀನಿ ಅದು ಎಷ್ಟೊತ್ತು.
ನಾನು ಹೋಗಿ ಕಾಯ್ಸೋಗಿ ಬೇಡ ಸುಮ್ಕಿರು. ಈಗೇನು ಮಾಡಕ್ಕೆ ತಲ್ಕಾಲ್ ಸಾರು ಮಾಡಿಸ್ತೀನಿ ಅಂತಿದ್ಯಲ್ಲ, ಮನ್ಗೋಗಿ ಉಣ್ತೀನಂತೆ.
ಓಲೆ ಓಲೆ ಕರ್ಕೊಂಡು ಓಲೆ ಮೊದಲು ನನ್ನ ತಂಗಿ ಊಟ ಮಾಡ್ಸೋಲೆ.
ನಡಿ ಮಗ, ನಡಿ ಹೋಗದ ಮನೆಗೆ. ಇವತ್ತಿಗೆ ಕೆಲಸ ಇದ್ದದ, ಬೆಳಿ ಗಿಳಿ ಕೊಡ್ಬೇಕಾ? ಓ, ನಿನ್ ಕೈ ಬೆಳಗ್ಸ್ಬೇಕಾ ನಾನು? ನಡಿ, ಬೆಳಿಕತ್ತೀವಂತ ನಂಗೆ ಗೊತ್ತಿಲ್ವಾ? ನಮ್ಮ ಕೆಲಸ ನಾವು ಮಾಡಕ್ಕೇನದ್ಕೆ ಇದ್ರ ಕೊಡಿ ಇಲ್ಲಿ ಬೆಳಿ ಕೊಟ್ಟು ಹೋಗದ. ಇಲ್ಲ ಇಲ್ಲ, ಬೆಳಿಗ್ಗೆ ಎಲ್ಲ ನೀವೇ ತೊಳೆದಿದ್ದ ಅವಕ್ಕಿನ ಕಣವೆ, ಇನ್ನೇನಿಲ್ಲ. ಈ ನಂಗಳಿಗೆ ಟೀ ಗೀ ಕಾಪಿ ಬೋಂಡ ಗಿಂಡ ಮಾಡ್ತಾರೆ. ಅಲ್ಲಿ ಗಂಟಮ್ಮ ನಂಗೆ ರೆಸ್ಟ್ ಕತೆ, ನಡಿ ಮನೆಗೆ ಹೋಗದ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗೋ ನಮ್ಮ ಸುಬ್ಬಣ್ಣ ಹೋಟ್ಲು ಮಡಿಕೊಂಡು ಈಗ ಚೆನ್ನಾಗ್ಬಿಟ್ಟ. ಹಾಗೆ ಅಲ್ಲವ, ಯಾರೋ ಸಿಕ್ಕಿದ್ರೆ ನಿಮ್ಮ ಅಣ್ಣ ಕುಡ್ಕೊಂಡ್ ಬಿದ್ದಿದ, ಇಸ್ಬಿಟ್ಟು ಆಡ್ತದ, ಹಂಗೆ ಹಿಂಗೆ ಅಂತ ಏನೇನೋ ಅನ್ನೋರು. ಆಗ ಮನ್ಸಿಗೆ ಭಾಳ ನೋವಾಗೋದು. ಇತ್ತೀಚೆಗೆ ಯಾರು ಸಿಕ್ಕಿದ್ರು ನಿಮ್ಮ ಅಣ್ಣ ಚೆನ್ನಾಗಿ ಮಾಡ್ತದೆ ಅಂದಾಗ ನನಗೆ ಎಷ್ಟು ಸಂತೋಷ ಆಗೋದು. ಹೆಂಗೋ ನಮ್ಮ ಅಣ್ಣ ಚೆನ್ನಾಗವನೆ, ಹೆಂಗೋ ಹೆಂಡ್ತಿ ಮಕ್ಕಳು ಚೆನ್ನಾಗಿ ಸಾಕತ್ತಾನೆ ಅಂದಾಗ ನಮ್ಗೆ ಭಾಳ ಸಂತೋಷ ಆಯ್ತದೆ.
ದೂರದಿಂದಾರೆ ನೋಡಿ ಸಂತೋಷ ಪಡಬೇಕು ಅಂತ ಹೆಣ್ಮಕ್ಳು ಯಾವತ್ತೂ ಆಸೆ ಮಾಡ್ತಾರೆ ಅಲ್ವರಪ್ಪ. ಸರಿ, ಮತ್ತೆ ಬರೋವ್ರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.